ಇನ್ಸ್ಪೆಕ್ಟರ್ ಸಾಹೇಬರು,
ಓಹೋ, MLA ಸಾಹೇಬ್ರು ಬನ್ನಿ ಸರ್, ಕೂತ್ಕೊಳ್ಳಿ.
ನಿಮ್ಮೊಂದಿಗೆ ಕುಳಿತುಕೊಂಡು ಮಾತನಾಡಲಿಕ್ಕೆ ಸಮಯ ಇಲ್ಲ ಇನ್ಸ್ಪೆಕ್ಟರ್. ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಬೆಂಗಳೂರಿಗೆ ಹೋಗಬೇಕು. ಏನೋ ನಿಮ್ಮ ಮದುವೆ ಕಾರ್ಯ ನಿನ್ನೆ ಮುಗೀತಲ್ಲ, ಮತ್ತೊಮ್ಮೆ ಶುಭಾಶಯ ಹೇಳಲು ಬಂದೆ.
ಎಲ್ಲವೂ ತಮ್ಮ ದಯೆ ಸರ್. ಇಷ್ಟೆಲ್ಲ ವಿದ್ಯೆ ಕಲಿತು ಈ ಹುದ್ದೆ ಸೇರ್ಬೇಕಾದ್ರೆ ತಮ್ಮ ಸಹಾಯ ದೊಡ್ಡದಿದೆ. ನೀವು ನನ್ನ ಪಾಲಿನ ದೇವರಿದ್ದಾಗೆ.
ಮನಸ್ಸಿನಲ್ಲಿ ದೇವರು ಅಂದುಕೊಂಡು ಹಾಗೆ ಕುಳಿತರೆ ಈ ಸಾಹೇಬರಿಗೆ ಏನು ಪುಣ್ಯ ಬಂದಂತೆ. ಅವರು ಹೇಳಿದ ಕೆಲಸ ನೀ ಮಾಡಿ ತೋರಿಸಿದರೆ ಆಗ ನಿನ್ನ ಋಣ ತೀರುತ್ತದೆ.
ಇವರ ಕೆಲಸವನ್ನು ನಾನು ಕಣ್ಮುಚ್ಚಿ ಮಾಡಿಕೊಡ್ತೇನೆ ಮಾಂತ್ರಿಕ.
ನೀನು ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಇನ್ಸ್ಪೆಕ್ಟರ್. ಆದರೆ ಚುನಾವಣೆ ಹತ್ರ ಬರ್ತಾ ಇದೆ. ನಮ್ಮ ಸರ್ಕಾರ ಯಾವತ್ತು ಹೋಗುತ್ತೋ ಗೊತ್ತಿಲ್ಲ. ಅಷ್ಟರಲ್ಲಿ ಆ ಭೂಮಿ ನಮ್ಮ ಕೈವಶವಾಗಬೇಕು. ನೀನೇನ್ ಮಾಡ್ತೀಯ ಮಾಡು.
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಉಳಿಯುವುದು ಬಹಳ ಕಷ್ಟ.
ಆ ಮಾತಿಗೆ ನಾನು ತಪ್ಪೋದಿಲ್ಲ. ಆ ಬೀರನ ಬರಲಿ, ಇನ್ಯಾವ ಸೂರ್ಯ ಬರಲಿ, ಈ ಕಾಕಿ ಕಸರತ್ತು ಏನಂತ ಅವ್ರಿಗೆ ತೋರಿಸ್ತೀನಿ.
ನೀನು ಅದನ್ನ ಮಾಡಿ ಈ ನಿಮ್ಮಣ್ಣನ ಇಲ್ಲೇ ಜೈಲಿನಲ್ಲಿ ಕೊಳೆಯುವಂತೆ ಮಾಡು. ಮರುದಿನವೇ ನೀನು SP ಆಗಿ ಅಧಿಕಾರ ಪಡೆದುಕೊಳ್ಳುವಂತೆ.
ಹಾಗೆ ಆಗಲಿ ಸರ್.
ಇದು ನಿನಗೆ ನೆನಪಿರಲಿ, ನಾವು ಇನ್ನು ಬರ್ತೇವೆ.
ಓಕೆ.
ನಮಸ್ಕಾರ ಸಾಹೇಬ್ರೆ.
ಏನು ಬೀರ, ದರೋಡೆಕೋರನ ಆಗಮನ, ಇನ್ನೇನೇಕೆ ಇಲ್ಲಿಗೆ ಬಂದೆ?
ನಿರಪರಾಧದ ನನ್ನನ್ನ ಬಿಡಿಸ್ಕೊಂಡು ಹೋಗ್ಬೇಕಂತ ಬಂದಿದ್ದೀನಿ ಸಾಹೇಬ್ರೆ.
ತನ್ನ ಸ್ವಂತ ಹೆಂಡತಿಯನ್ನು ಕೊಲೆ ಮಾಡುವ ಪಿತೂರಿಗಾಗಿ ಅಂದು ನಿಮ್ಮನ್ನು ಮನೆಯಿಂದ ಹೊರಕಳಿಸಿದ ಈ ನೀಚ ದೇವರೇ. ಇವನು ನಿರಪರಾಧಿ. ಇವನು ಒಂದೊಂದು ಕೊಲೆಗಳು ಮಾಡ್ತಾ ಇದ್ರೆ ಇವನು ದೇವರಂತವನೇ ಅಲ್ಲ, ಕೊಲೆಗಾರ. ನಿಮಗೆ ಅನ್ನ ಎಂದು ಹೇಳಿಕೊಳ್ಳಕ್ಕೆ ನನಗೆ ನಾಚಿಕೆ ಆಗುತ್ತದೆ. ನೀನೊಬ್ಬ ದರೋಡೆಕೋರ, ಇವನೊಬ್ಬ ಕೊಲೆಗಾರ.
ಇನ್ಸ್ಪೆಕ್ಟರ್, ಬಾಯಿ ಬಿಗಿಡದು ಮಾತಾಡ್ರಿ, ಇಲ್ಲ ಅಂದ್ರೆ ಅಣ್ಣನೆಂಬ ಪದ ಕಿತ್ತಾಕಿ ಜರಿದು ಮಾಡುವ ಮಾತಾಡೋ ನಿಮ್ಮ ನಾಲಿಗೆ ಕತ್ತರಿಸ್ಬೇಕಾಗತ್ತೆ. ಹುಷಾರ್.
ಏ ಬೀರ, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ನಿನ್ನನ್ನೇನಾದ್ರೂ ಮಾಡಬಲ್ಲೆ.
ಅಧಿಕಾರ ಐತಂತೇಳಿ ಏನ್ ಬೇಕಾದ್ರೂ ಮಾಡ್ಲಿಕ್ಕ ನಿನ್ನ ಮಾತಿಲ್ಲಿ ಯಾರು ಕೇಳ್ತಾರ?
ಹೆಚ್ಚಿಗೆ ಮಾತಾಡಿದ್ರೆ ಶೂಟ್ ಮಾಡಿಬಿಡ್ತೀನಿ ಮಗನೇ.
ಶೂಟ್ ಮಾಡ್ತೀಯ ಸಾಹೇಬ್ರೆ? ಈ ನಿಮ್ಮ ಮಾತಿಗೆ ನಗಬೇಕು ಅಳಬೇಕು ಒಂದು ತಿಳಿವಲ್ದಂಗೆ ಆಗೈತಿ. ಬರ್ರಿ, ಶೂಟ್ ಮಾಡಿ ಬರ್ರಿ. ಮೊದಲು ನಿನ್ನ ನನ್ನ ತಮ್ಮನಾಗಿ ಪಡೆದಲ್ಲ, ಆ ಕರ್ಮಕ್ಕೆ ಶೂಟ್ ಮಾಡ್ರಿ. ನನ್ನ ತಮ್ಮ ಆಡಿ ಬಂದ್ರೆ ಅಂಗಲ್ ಹೊಲಸಾಗ್ತಾವ ಅಂತೇಳಿ ಹೆಗಲ ಮೇಲೆ ಹೊತ್ತು ನಿನ್ನ ಕರ್ಕೊಂಡು ಒಳಗೆ ಬಂದಲ್ಲ, ಆ ಪಾಪಕ್ಕೆ ನನ್ನ ಶೂಟ್ ಮಾಡ್ರಿ. ನನ್ನ ತಮ್ಮ ಸಾಲಿ ಕಲಿಯುತ್ತಾಗ ಯಾರು ಹಿಂದೆ ಬೀಳಬಾರ್ದು ಅಂತ ಹೇಳಿ ಅಣ್ಣನ ತುಡಿಗಿಲೆ ಕುರಿ ಮಾರಿ ರೊಕ್ಕ ತಂದು ಕೊಟ್ಟಿಲ್ಲ, ಆ ಶಾಪಕ್ಕೆ ಶೂಟ್ ಮಾಡ್ರಿ. ಆ ಶಾಪಕ್ಕೆ.
ಬೇಷ್, ತುಂಬಾ ಅಭಿನಯ ಮಾಡ್ತೀಯ. ಸಾಲಿ ಕಲ್ಸಿದನಂತೆ, ನಾನು ಹೊತ್ತು ತುರಿದನಂತೆ. ಏ ಭೂಪ, ಎಲ್ಲಿ ನಿನ್ನ ಮರಿ, ಎಲ್ಲಿ ನಿನ್ನ ಆಸ್ತಿ, ಎಲ್ಲವೂ ನನ್ನ ಸೊತ್ತು. ನೀನೊಬ್ಬ ಅನಾಥ.
ಏ ಇನ್ಸ್ಪೆಕ್ಟರ್, ಇನ್ನೊಮ್ಮೆ ಆಡದಿರಿ ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು. ನೀನ್ ಈ ರೀತಿ ಮಾತನಾಡಬೇಕಾದರೆ ನಿನಗೆ ಎಲ್ಲೋ ಪಾಪದ ಕೊಡ ತುಂಬಿ ಬಂದಂತೆ ಕಾಣುತ್ತದೆ. ನೀನು ನನ್ನ ತಮ್ಮನಲ್ಲ, ರಕ್ತ ಸಂಬಂಧ ದ್ರೋಹಿ.
ಸಾಕು, ನಿಲ್ಲಿಸು ಈ ನಿನ್ನ ಹಾಳ ಪುರಾಣವನ್ನ. ಬಿಸಿ ಹೊರಗೆ ಬಿಡಿ ಅವನನ್ನು. ಏನಪ್ಪ ಧರ್ಮನಂದನ, ಜೈಲಿನಲ್ಲಿ ಇದ್ದುಕೊಂಡು ಇಷ್ಟೊಂದು ಹಾರಾಡ್ತಿರುವೆಯ? ಆತ ನಮ್ಮಣ್ಣನೇ, ಅವನ ಉಪಕಾರ ನನಗಿದೆಯಾ? ನಮ್ಮ ತಂದೆಯ ರಕ್ತ ಹಚ್ಚಿಕೊಂಡು ಬಂದಿದ್ರೆ ನಾನು ಮದುವೆಯಾಗ ಅಣ್ಣನೇ ಅವನು ಪ್ರೀತಿಸ್ತಿರ್ಲಿಲ್ಲ. ಅವನ ಮಾತು ಕೇಳಿ ದೇವರಂತ ನನ್ನ ಅತ್ತಿಗೆಯನ್ನು ನೀನು ಕೊಲೆ ಮಾಡುತ್ತಿರ್ಲಿಲ್ಲ. ಹೇಳು ಸತ್ಯವನ್ನು.
ಸತ್ಯ ಅಸತ್ಯವನ್ನು ತೂಗಿ ಹೇಳಲು ಇದು ಪಂಚಾಯಿತಿ ಅಲ್ಲ. ಚಿಕ್ಕವನಾದ ನಿನಗೆ ತಿಳಿಸಿ ಹೇಳಲು ಇದು ಮನೆಯೂ ಅಲ್ಲ. ಆಸ್ತಿ ಇಲ್ಲದೆ ಅನಾಥರಾಗಿ ಬದುಕುತ್ತಿದ್ದ ಒಂದು ಕಾಲದಲ್ಲಿ ಇವನ ತಾಯಿ ಅಂದರೆ ನಮ್ಮ ಚಿಕ್ಕಮ್ಮ ನಮಗೆ 5 ಎಕರೆ ಜಮೀನು, ಅವನಿಗೆ 5 ಎಕರೆ ಜಮೀನು ಕೊಡಿಸಿ, ಅದರ ಜೊತೆ 100 ಕುರಿಮರಿಗಳನ್ನು ಕೊಡಿಸಿ, ನಮ್ಮ ಸಂಸಾರಕ್ಕೆಂದು 2 ಲಕ್ಷ ಕೊಟ್ಟು ನಮ್ಮ ಕುಟುಂಬಕ್ಕೆ ನೆರಳು ಮಾಡಿ ಈ ಬೀರನನ್ನು ನಮ್ಮ ಕೈಗೆತ್ತಿಕೊಟ್ಟು ಹೋದಳು. ಅದೆಲ್ಲ ಚಿಕ್ಕವನಾದ ನಿನಗೇನು ಗೊತ್ತಿದೆಯೋ?
ಹಾಗಾದ್ರೆ ತೋಟದ ಹೊಲದೊಂದಿಗೆ ನಿನ್ನ ಹೆಸರು ಏಕಿತ್ತು?
ಕ್ಯಾನ್ಸರ್ ಕಾಯಿಲೆಯಿಂದ ಸಾಯುವ ಇವನ ತಾಯಿ ಇವನು ಅಜ್ಞಾನ ಪಾಲಕನೆಂದು ನನ್ನ ಹೆಸರನ್ನು ಕುಂಡ್ರಿಸಿ ಹೋಗಿದ್ದಾಳೆ.
ಬರೀ ಸುಳ್ಳು, ಇವನ್ ಯಾವ್ದವನು ನಾನು ನಂಬೋದಿಲ್ಲ. ಬಿಸಿ ಒಳಗೆ ಹಾಕಿವ್ ನಾನು.
ಇಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಅವರನ್ನ ಏಕೆ ಒಳಗಡೆ ಹಾಕ್ತಾ ಇದ್ರ?
ಅದನ್ನು ಕೇಳಲಿಕ್ಕೆ ನೀನ್ಯಾರು?
ನಾನು ಯಾರಂತ ತೋರಿಸ್ಕೊಡೋದಕ್ಕೆ ಇಲ್ಲಿವರೆಗೆ ಬಂದಿದ್ದು. ಬಿಟ್ಟು ಬಿಡಿ ದೇವರನ್ನ.
ಬಿಟ್ಟು ಬಿಡು ಅನ್ಲಿಕ್ಕೆ ನೀ ನನ್ನ ಮೇಲಿನ ಅಧಿಕಾರಿನ ಇಲ್ಲ ಗೃಹ ಮಂತ್ರಿನ?
ಹೌದು, ಯಾವುದು ಅಲ್ಲ. ನಾನು ವಕೀಲ್ ದೇವರಾಜ್. ಅವರಿಗೆ ಕೋರ್ಟಿಂದ ಬಿಡುಗಡೆ ಬೇಲ್ ತಗೊಂಡು ಬಿಟ್ಟು ಬಿಡಿ ಅವ್ರನ್ನ.
ಛೇ, ಬಿಸಿ ಬಿಟ್ಟು ಬಿಡಿ ನನ್ನ.
ಲಕ್ಷ್ಮಿ, ಇದು ನಿನ್ನದೆಂತ ದೊಡ್ಡ ಉಪಕಾರವಮ್ಮ.
ಆಪತ್ಕಾಲದಲ್ಲಿ ಇದ್ದವ್ರಿಗೆ ರಕ್ಷಣೆ ಮಾಡುವುದೇ ನನ್ನ ಕರ್ತವ್ಯ ದೇವ್ರೆ. ನಿಮ್ಮ ಹೆಸರು ಕಂಡ್ರೆ ಸಾಕು, ಈ ಊರ್ ಜನರೆಲ್ಲ ಕೈ ಎತ್ತಿ ಮುಗಿಯುತ್ತಾರೆ.
ಮಾಮ ಎನ್ನುವ ಬಾಯಿಯಿಂದ ದೇವರೇ ಎಂದು ಸಂಬೋಧಿಸುವ ನಿನ್ನ ಈ ಸರ್ವ ಬುದ್ಧಿಯೇ ನಾನೇನು ಹೇಳಲಿ ತಾಯಿ, ನಾನೇನು ಹೇಳಲಿ?
ಅದಕ್ಕೆಲ್ಲ ಮುಂದೆ ಸಮಯವಿದೆ, ಬನ್ನಿ ಹೋಗೋಣ.
ಅಣ್ಣ ನಿಂತ್ಕೊಳ್ಳಿ. ಅಣ್ಣ, ನನ್ನ ಪಾಲು ನನಗೆ ಕೊಡಬೇಕು, ನಿಮ್ಮ ಪಾಲು ತೋರ್ಕೊಂಡು ಹೋಗ್ತಿರ್ಬೇಕು. ಈ ರೀತಿ ನಾಳೆ ನಡಿಬೇಕು.
ಆಗ್ಲಪ್ಪ, ಹಾಗೆ ಆಗ್ಲಿ.